ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ ನಾವು. ಸರಿಸುಮಾರು ಬೆಳಗಿನ ಜಾವ 3:30ರಿಂದ 4:30 ತನಕ ಈ ಒಂದು ಮುಹೂರ್ತವನ್ನು ನೋಡ್ತಾ ಇರ್ತೀವಿ. ಇದರ ಒಂದು ವಿಶೇಷ ಫಲ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ನೋಡಿ, ಈ ಬ್ರಹ್ಮ ಮುಹೂರ್ತದಲ್ಲಿ ಸಾಕಷ್ಟು ನಗ, ಕಗ, ಮೃಗ, ಪಕ್ಷಿಗಳು ಎಲ್ಲವೂ ಕೂಡ ಎಚ್ಚರ ಆಗ್ತವೆ. ಆದರೆ ನಾವು ಮಾತ್ರ 7-8 ಗಂಟೆ ಆದರೆ ಇನ್ನೂ ಹಾಸಿಗೆಯಲ್ಲೇ ಬಿದ್ದಿರ್ತೀವಿ. ಬ್ರಾಹ್ಮಿ ಮುಹೂರ್ತ ಪ್ರಾತಃ ಕಾಲದಲ್ಲಿ ಏಳಿ ತಾವು ಏನು ಕಾರ್ಯಗಳನ್ನು ಮಾಡ್ತೀರಾ, ಪೂಜಾದಿಗಳನ್ನು ಮಾಡ್ತೀರಾ, ಅಥವಾ ಏನು ಸಂಕಲ್ಪ ಕಾರ್ಯಗಳನ್ನು ನಡೆಸ್ಕೊಳ್ತೀರಾ, ಇದರಿಂದ ಖಂಡಿತವಾಗಿ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಎಲ್ಲರೂ ಕೂಡ ಬ್ರಹ್ಮ ಮುಹೂರ್ತದಲ್ಲಿ ಏಳುವಂಥ ಒಂದು ವ್ಯವಸ್ಥೆನ ಮಾಡಿಕೊಂಡ್ರೆ ಬಹಳ ಒಳ್ಳೆಯದನ್ನೋದು ನನ್ನ ಒಂದು ಅಭಿಪ್ರಾಯ. ಈ ದಿನ ವಿಶೇಷವಾಗಿ ನೋಡಿ, ಹಣಕಾಸಿನ ಒಂದು ಜಂಜಾಟಗಳಲ್ಲಿ, ಆರ್ಥಿಕವಾದಂತಹ ಹೊಡೆತಗಳಲ್ಲಿ ಅಥವಾ ಹಣದ ಅಭಾವದಲ್ಲಿ ತಾವು ಜೀವನ ಅನ್ನೋದನ್ನ ಕಳೀತಾ ಇರ್ತೀರ. ಆ ಜೀವನದ ಜೊತೆಗೆ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳು ಕೂಡ ಈ ಹಣದ ಸಂಬಂಧಿತವಾಗಿ ಬರ್ತಾ ಇರ್ತವೆ. ಸಾಲ ಆಗಿರ್ಬೋದು, ಅಥವಾ ಸಾಲ ಕೊಟ್ಟಿರೋದಾಗಿರ್ಬೋದು, ಅಥವಾ ಎಷ್ಟೋ ದುಡಿಮೆ ಮಾಡಿರ್ತೀರ, ಹಣ ಗಳಿಸ್ಲಿಕ್ಕೆ ಭಾಳಷ್ಟು ಪ್ರಯತ್ನಶೀಲತೆ ಅನ್ನೋದಿರುತ್ತೆ. ಆರ್ಥಿಕವಾದಂಥ ಅಭಿವೃದ್ಧಿ, ಏಳಿಗೆ ಇದ್ಯಾವುದೂ ಕೂಡ ನಿಮಗೆ ಆಗದೆ ಒಂದು ರೀತಿಯಲ್ಲಿ ಹತಾಶಾದಾಯಕವಾದಂಥ ಸ್ಥಿತಿ. ಭಾಳಷ್ಟು ಕಷ್ಟಪಟ್ಟರೂ ಕೂಡ ಹಣ ಉಳಿತಾಯ ಇರೋದಿಲ್ಲ. ಹಣಕಾಸಿನ ವಿಷಯದಲ್ಲಿ ಇನ್ನೊಬ್ಬರ ಹತ್ರ ಬೇಡುವಂಥ ಪರಿಸ್ಥಿತಿ ಯಾವಾಗಲೂ ಕೂಡ ನಿಮಗೆ ಕಾಡ್ತಾ ಇರುತ್ತೆ. ಯಾವಾಗ ನಾವು ಆರ್ಥಿಕವಾಗಿ ಸಫಲರಾಗ್ತೀವಿ, ಜೀವನದಲ್ಲಿ ಬಹಳಷ್ಟು ಮುಂದೆ ಬಂದು ಗೆದ್ದಂಗೆ. ಇಂತಹ ಒಂದು ಕಷ್ಟ ನಷ್ಟಗಳು, ಹಣಕಾಸಿನ ಸಂಬಂಧಿತ ಬಾಧೆಗಳಿಂದ ತಮಗೆ ವ್ಯತಿರಿಕ್ತವಾದಂಥ ಪರಿಣಾಮಗಳು ಉಂಟಾಗಿ ಹಣದ ಅಭಾವದಿಂದ ಬಹಳಷ್ಟು ಹೀನಾಮಾನವಾದಂಥ ಒಂದು ಪರಿಸ್ಥಿತಿ ಕಾಣ್ತಾ ಇರ್ತಾರೆ. ಈ ಆರ್ಥಿಕವಾದಂಥ ಬೆಳವಣಿಗೆನ ಹೇಗೆ ಮಾಡ್ಬೋದು, ಯಾವ ರೀತಿಯಲ್ಲಿ ನಾವು ಸಕ್ಷಮ ಪಡ್ಬೋದು, ಒಂದು ಸುಸ್ಥಿರ ಆರ್ಥಿಕ ವಲಯವನ್ನು ಹೇಗೆ ಸೃಷ್ಟಿ ಮಾಡಿಕೊಳ್ಬೋದು ಅಂತಕ್ಕಂಥದ್ದನ್ನು ನೋಡಿದ್ರೆ ಅದು ನಿಮ್ಮ ಬುದ್ಧಿವಂತಿಕೆಯಲ್ಲೇ ಇರುತ್ತೆ, ನಿಮ್ಮ ಶ್ರಮತತ್ವದಲ್ಲೇ ಅದು ಅಡಕವಾಗಿರುತ್ತೆ. ಹಾಗೆ ನಿಮ್ಮ ಒಂದು ಜೀವನದ ಏನು ಕಸಬುಗಳಿರ್ತವೆ ಆ ಒಂದು ಸ್ಥಿರತೆ ಅನ್ನೋದನ್ನ ಅಥವಾ ಪ್ರಬಲತೆ ಅನ್ನೋದನ್ನ ಬೆಳೆಸ್ಕೊಂಡು ತಾವು ಆ ಕಾರ್ಯಗಳಲ್ಲಿ ಒಂದು ಹಂತಕ್ಕೆ ಹೋದರೆ ಖಂಡಿತವಾಗಿ ನಿಮ್ಮ ಆರ್ಥಿಕ ಒಂದು ಸ್ಥಿತಿ ಬೆಳೀತಾ ಹೋಗುತ್ತೆ, ಹಣಕಾಸಿನ ಚೈತನ್ಯ ಅನ್ನೋದು ಬಂದೇ ಬರುತ್ತೆ. ಆದರೂ ಕೂಡ ಬಹಳಷ್ಟು ಸ್ವಾಮಿ ಬಹಳಷ್ಟು ಕಷ್ಟಪಡ್ತೀವಿ, ಏನೆಲ್ಲ ಅಂದರೂ ಬೆಳಗ್ಗೆ ಎದ್ದು ಕೆಲಸ ಮಾಡಿ ಮಾಡಿ ಏನೋ ಒಂದು ಮಾಡ್ತಾ ಇರ್ತೀವಿ, ಕೈ ತುಂಬ ಹಣ ಬರುತ್ತೆ, ಆದರೆ ಹಣ ಅನ್ನೋದು ಉಳಿತಾಯ ಆಗೋದಿಲ್ಲ, ಅಥವಾ ಕೆಲಸನೇ ಇಲ್ಲ, ಹಣನೂ ಬರ್ತಾ ಇಲ್ಲ, ಅಥವಾ ಹಣ ಮನೆಗೆ ಬಂದಿದ್ದು ಯಾವುದಾದ್ರೂ ಒಂದು ರೂಪದಲ್ಲಿ ಖರ್ಚುಗಳಾಗಿ ಹೋಗ್ತಾ ಇದೆ. ಈ ಹಣದ ಅಭಾವ ನಮಗೆ ಬಹಳಷ್ಟು ಚಿಂತಾಕ್ರಾಂತವನ್ನಾಗಿ ಮಾಡ್ತಾ ಇದೆ ಎಂಬುದಾಗಿ ನಿಮಗೆ ಒಂದು ರೀತಿಯಲ್ಲಿ ಮನಸ್ಸಿಗೆ ಬರ್ತಾ ಇರುತ್ತೆ. ಹಾಗೆ ಆ ಒಂದು ಸನ್ನಿವೇಶ ಘಟನೆಗಳು ಕೂಡ ನಡೀತಾ ಇರ್ತವೆ. ಈ ಒಂದು ಪರಿಸ್ಥಿತಿಯಲ್ಲಿ ನಾವು ಹೇಗೆ ಈ ಒಂದು ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಬೋದು, ಅಥವಾ ಈ ಹಣಕಾಸಿನ ಏನು ದಿವಾಳಿತನದಿಂದ ಹೊರಗಡೆ ಬರಬೇಕು, ಜಂಜಾಟಗಳಿಂದ ಹೊರಗಡೆ ಬರಬೇಕು, ಒಂದು ಸುಸ್ಥಿರವಾದಂಥ ಹಣಕಾಸಿನ ಸ್ಥಿತಿ ನಮ್ಮಲ್ಲಿ ಇರಲಿ, ನಮ್ಮ ಮನೆಯಲ್ಲಿ ಉಳಿಲಿ, ಹಾಗೆ ಹಣಕಾಸಿನ ಒಂದು ಪರಿಸ್ಥಿತಿ ಸರಿ ಹೋಗಲಿ ಎಂಬತಕ್ಕಂಥ ಒಂದು ಮನೋಬಯಕೆ ಇರ್ತದೆ. ನಾನು ಆಗಲೇ ಹೇಳಿದೆ ನಿಮಗೆ, ಬ್ರಾಹ್ಮಿ ಮುಹೂರ್ತ ಅಥವಾ ಬ್ರಹ್ಮ ಮುಹೂರ್ತ ಅಂಥೇಳಿ. ಈ ಮುಹೂರ್ತದಲ್ಲಿ ತಾವು ಈ ಕಾರ್ಯವನ್ನು ಮಾಡಿದರೆ ಖಂಡಿತವಾಗಿ ಹಣದ ಒಂದು ಬರಕಾತುಗಳೇನಿದ್ದಾವೆ ಅದು ಪರಿಹಾರ ಉಪಾಯವನ್ನು ಪಡೆಯುತ್ತೆ. ಹಣದ ಸಮಸ್ಯೆಗಳಿಂದ ತಾವು ಹೊರಗಡೆ ಬರ್ತೀರ. ನೀವು ಮಾಡ್ತಕ್ಕಂಥ ಕೃತ್ಯ ಕಾರ್ಯ ಕೆಲಸಗಳಿಂದ ಕೂಡ ಹಣಕಾಸಿನ ಒಂದು ಅಪೇಕ್ಷಿತ ಫಲಗಳು ಕೂಡ ಲಭ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಫಲತಂತ್ರವನ್ನು ತಾವು ಮಾಡ್ಬೋದಾಗಿದೆ. ಏನು ಮಾಡಬೇಕಾಗಿದೆ ನೋಡಿ, ತಾವು ಈ ಮಂತ್ರವನ್ನು ಜ್ಞಾಪಕ ಇಟ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಓಂ ಜುಂ ಸ ಮಮು ಪಾಲಯ ಪಾಲಯ ಸಹ ಜುಂ ಓಂ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಓಂ ಜುಂ ಸ ಮಮು ಪಾಲಯ ಪಾಲಯ ಸಹ ಜುಂ ಓಂ. ಇದು ಬಹಳ ವಿಶೇಷವಾಗಿರ್ತಕ್ಕಂತಹ ಮಹಾಮೃತ್ಯುಂಜಯ ಮಂತ್ರ ಎಂಬುದಾಗಿಯೂ ಹೇಳ್ತೇವೆ. ಹಾಗೆ ನಿಮ್ಮ ಕಷ್ಟ ನಿವಾರಣೆಗಳಿಗೆ ಈ ಬ್ರಹ್ಮ ಮುಹೂರ್ತದಲ್ಲಿ ತಾವು ಪೂಜಿಸೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮೀದೇವಿ ಒಲಿಯುತ್ತಾಳೆ ಎಂಬುದಾಗಿ ನಂಬಿಕೆ ಇದೆ. ಮೃತ್ಯುಂಜಯ ಮಂತ್ರವನ್ನು ತಾವು ಮನನ ಮಾಡೋದು, ಜಪ ಮಾಡ್ತಕ್ಕಂಥದ್ದು ಏನು ಬ್ರಹ್ಮ ಮುಹೂರ್ತದಲ್ಲಿ ಎಷ್ಟು ಸಾಧ್ಯ, 108, 1008 ನಿಮಗೆ ತೋಚದಷ್ಟು. ಇದರಿಂದ ನಿಮ್ಮಲ್ಲಿ ಒಂದು ಚೈತನ್ಯ ವೃದ್ಧಿ ಆಗುತ್ತೆ, ಫಲವೃದ್ಧಿ ಆಗುತ್ತೆ. ಹಾಗೆಯೇ ಕೂಡ ಈ ಒಂದು ಮಂತ್ರ ಸ್ವರೂಪವನ್ನು ಬ್ರಹ್ಮ ಮುಹೂರ್ತದಲ್ಲಿ ಹೇಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಕೂಡ ಪ್ರಸನ್ನರಾಗ್ತಾಳೆ. ಆರ್ಥಿಕವಾದಂತಹ ದಿವಾಳಿತನ ಅನುಭವಿಸಿ, ಸಮಸ್ಯೆಗಳನ್ನು ಅನುಭವಿಸಿ, ಸಾಲ ಸೂಲ ಅಂತಕ್ಕಂಥ ಸಮಸ್ಯೆಗಳಲ್ಲಿ ತಾವು ಸಿಕ್ಕಾಕೊಂಡು ಅಥವಾ ಹಣಕಾಸಿನ ಬರ್ಕತ್ತಾಗಿದ್ರೂ ಕೂಡ ಚಿಂತೆ ಮಾಡೋದು ಬೇಡ. ಇದೊಂದು ಪ್ರಯತ್ನ ಮಾಡಿ. ಏನು 3:30 4:30 ಎದ್ದು ಏನು ಟೈಮ್ ವೇಸ್ಟ್ ಮಾಡೋದಿಲ್ಲ, ಅಥವಾ ಆ ಟೈಮಲ್ಲಿ ನಿಮಗೇನು ಕೆಲಸನೂ ಇರೋದಿಲ್ಲ. ಆ ಸಂದರ್ಭ ಸಮಯವನ್ನು ಭಕ್ತಿಯಿಂದ ವಿನಿಯೋಗಿಸಿ ಇದೊಂದು ತಂತ್ರಗಳನ್ನು ಮಾಡಿ. ಖಂಡಿತವಾಗಿ ನಿಮಗೆ ಒಂದು 9, 10, 11 ದಿನದೊಳಗಡೆ ಇದರ ಒಂದು ಏನು ಫಲಿತಾಂಶ ಅನ್ನೋದು ತಿಳಿತಾ ಹೋಗುತ್ತೆ, ತಿಳಿತಾ ಹೋಗುತ್ತೆ. ನಂತರ ತಿರುಗು ನೋಡೋದಿಲ್ಲ. ಆ ಮಟ್ಟಿಗೆ ತಮ್ಮ ಜೀವನ ಅನ್ನೋದು ಏಳಿಗೆ ಆಗುತ್ತೆ. ಖಂಡಿತ ಆರ್ಥಿಕ ಸುಧಾರಣೆಗೆ, ಹಣಕಾಸಿನ ಸಮಸ್ಯೆಗೆ, ಮನೆಯಲ್ಲಿ ಹಣಕಾಸಿನ ತೊಂದರೆಗಳಿದ್ದರೆ ಇದನ್ನು ಖಂಡಿತ ಮಾಡಿ ಶುಭ ಫಲಿತಾಂಶ ಪಡೀರಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬಂದು ಭೇಟಿ ಆಗ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.